ಎಲ್ಲರಿಗೂ ನಮಸ್ಕಾರ. ಅಭಿಷೇಕ್ ಎಸ್ ಮೈಸೂರು. ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು. ಕವನದ ಶೀರ್ಷಿಕೆ ಅರ್ಥವಿಲ್ಲದ ಮದುವೆ. ಅವಳನ್ನು ಅವಳಂತೆ ಬಿಡಿ, ಅವಳನ್ನು ಅವಳಂತೆ ಬಿಡಿ, ಖರೀದಿಸಲು ವಸ್ತುವಲ್ಲ, ಮಾರಲು ಸಂತೆಯಲ್ಲ. ಖರೀದಿಸಲು ವಸ್ತುವಲ್ಲ, ಮಾರಲು ಸಂತೆಯಲ್ಲ. ಹೂವಿಗೂ ಜೀವವಿದೆ, ಹೂವಿಗೂ ಜೀವವಿದೆ ಒಂದು ದಿನದ ಮಟ್ಟಿಗೆ, ಆದರವಳಿಗೆ ಜೀವನವಿದೆ ಉಸಿರು ನಿಲ್ಲುವವರೆಗೆ. ಆದರವಳಿಗೆ ಜೀವನವಿದೆ ಉಸಿರು ನಿಲ್ಲುವವರೆಗೆ. ನಿತ್ಯ ಸಾಯುತಿಯಳು, ನಿತ್ಯ ಸಾಯುತಿಯಳು ಅರ್ಥವಿಲ್ಲದ ಮದುವೆಯಲ್ಲಿ, ಒಲವಿಲ್ಲದ ಬಲೆಯಲ್ಲಿ. ಅರ್ಥವಿಲ್ಲದ ಮದುವೆಯಲ್ಲಿ, ಒಲವಿಲ್ಲದ ಬಲೆಯಲ್ಲಿ. ಬೆತ್ತಲಾಗಿವೆ ಕನಸುಗಳು ಕತ್ತಲೆಯಲ್ಲಿ ಮಾತಾಡದೆ, ಬೆತ್ತಲಾಗಿವೆ ಕನಸುಗಳು ಕತ್ತಲೆಯಲ್ಲಿ ಮಾತಾಡದೆ, ಕಾಮದ ಬವಣೆ ತೀರಿಸಲು ಅರ್ಥವಿಲ್ಲದ ಮದುವೆ, ಅರ್ಥವಿಲ್ಲದ ಮದುವೆ. ಯಾರೋ ಬರೆದಗಳಿಗೆ, ಯಾರೋ ಬರೆದಗಳಿಗೆ ಗಣಗಳು ಕೂಡಿ ಬೆರೆತವು, ಆದರೆ ಮನಗಳು ಮನಸ್ಥಿತಿಯ ಅರಿಯದೆ ಒಲವಿಲ್ಲದೆ ಬೆರೆತು ದೂರಾದವು, ಒಲವಿಲ್ಲದೆ ಬೆರೆತು ದೂರಾದವು. ಆದರೆ ಆದರೆ ಈ ಅರ್ಥವಿಲ್ಲದ ಮದುವೆಯಲ್ಲಿ, ಆದರೆ ಈ ಅರ್ಥವಿಲ್ಲದ ಮದುವೆಯಲ್ಲಿ ಒಂಟಿಯಾಗಿದ್ದು ಮಾತ್ರ ಏನರಿಯದ ಆ ಪುಟ್ಟ ಕಂದಮ್ಮ, ಒಂಟಿಯಾಗಿದ್ದು ಮಾತ್ರ ಏನರಿಯದ ಆ ಪುಟ್ಟ ಕಂದಮ್ಮ. ಅರ್ಥವಿಲ್ಲದ ಮದುವೆ, ಅರ್ಥವಿಲ್ಲದ ಬದುಕು, ಅರ್ಥವಿಲ್ಲದ ಮದುವೆ, ಅರ್ಥವಿಲ್ಲದ ಬದುಕು. ಧನ್ಯವಾದಗಳು.